Kolar ದ dc ಸಾಹೇಬ್ರಿಗೆ ನಾನು ಹೇಳೋದು, ಮನವಿ ಮಾಡೋದು, ನಾವು ಇರೋದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಈ ವರ್ಷದ ಈ ಒಂದು ಇದ್ರಲ್ಲಿ ಪೀಳಿಗೆನಲ್ಲೂ ಕೂಡ ನಾವು ಈ ತರ ಒಂದು ನೀರನ್ನ ಕುಡಿದು ಬದುಕ್ತಾ ಇದ್ದೀವಿ ಅಂದ್ರೆ ದಯವಿಟ್ಟು ಇದು ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಈ ಭಾಗದ ಮೆಂಬರ್ಗಳಿಗೆ ಮತ್ತೆ ಅಧಿಕಾರಿಗಳಿಗೆ ನಾನು ಕೇಳೋದೊಂದೇ, ನಿಮ್ಮ ಮನೆಗಾದ್ರೆ ಈ ರೀತಿ ನೀರ್ ಎತ್ಕೊಂಡೋಗಿ ಉಪಯೋಗ ಮಾಡ್ಕೊಳ್ತೀರಾ ನೀವು? ಗಂಗೆ ಅಲ್ಲ, ಮನೆ ಮನೆ ರೊಚ್ಚು ನೀರ್ ಗಂಗೆ ಕೊಟ್ಟಿದ್ದಾರೆ ನಮ್ಗೆ. ದಯವಿಟ್ಟು ರೊಚ್ಚು ನೀರು ಕುಡಿಸ್ತಕ್ಕಂತ ಒಂದು ವ್ಯವಸ್ಥೆ ಇದೆ. ಇಡೀ ರಾಜ್ಯಕ್ಕೆ ಈ ಒಂದು ವಿಡಿಯೋ ತಲುಪಬೇಕು.
ಮನೆ ಮನೆ ಗಂಗೆ ಅಂತ ಮಾಡಿದ್ದಾರೆ. ಅದು ಊರ್ ಊರುಗಳ ದೊಡ್ಡ ದೊಡ್ಡ ಮನೆಗಳಿರೋರು, ದೊಡ್ಡ ಮನೆಗಳು, ದೊಡ್ಡ ಊರಿರೋರ್ಗೆನ ಈ ಮನೆ ಮನೆ ಗಂಗೆ. ನಮ್ಮಂತ
ನೋಡಿ, ಮೊನ್ನೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ವಿ, ನಮ್ಗೆ ಈ ತರ ಪರಿಸ್ಥಿತಿ ಐತೆ ಅಂತ ಹೇಳ್ಬಿಟ್ಟು. ಸೊ ಅವ್ರು ಬಂದು ನೋಡಿ, ಇಲ್ಲೊಂದ್ ನಲ್ಲಿ ಹಾಕೊಟ್ಟಿದ್ದಾರೆ ನೋಡಿ, ಇದು ಇದೊಂದ್ ನಲ್ಲಿ ಹಾಕಿದ್ದಾರೆ, ನಿನ್ನೆ ಹಾಕಿರ್ತಕ್ಕಂಥ ನಲ್ಲಿ ಇದು. ಮತ್ತೆ ನೋಡಿ, ಈ ಕಡೆ ಒಂದ್ ನಲ್ಲಿ ಹಾಕಿದ್ದಾರೆ ನೋಡಿ, ಇದು ಬಾ ಈ ಕಡೆ ನೋಡಿ, ಇಲ್ಲಿ ನಲ್ಲಿ ಹಾಕಿದ್ದಾರೆ ನೋಡಿ. ಅಲ್ಲಿ ಗಂಗೆ ಹೋಗ್ಬಿಟ್ಟು ಈ ಕಡೆ ನೋಡಿ, ರೊಚ್ಚಲ್ಲಿ ಮುಳುಗಿ ಹೋಗ್ತಾ ಇದ್ದಾಳೆ ಗಂಗೆ ನೋಡಿ. ಎಲ್ಲ ರೊಚ್ಚ ನೀರಲ್ಲಿ ಮುಳುಗಿಸಿ ಈ ಪೈಪುಗಳಲ್ಲಿ ಎತ್ಕೊಂಡೋಗಿ ಆ, ಮನೆ ಮನೆ ತಗೊಂಡ್ ಹೋಗ್ತಾ ಇದ್ದಾರೆ. ಬನ್ನಿ, ಈ ಭಾಗದ ಜನತೆ ಕೇಳೋಣ ಏನ್ ಹೇಳ್ತಾರ. ಅಮ್ಮ, ನೀರ್ ಬರ್ತಾ ಇದೆಯಾ ಕರೆಕ್ಟ್ ಆಗಿ?
ಇಲ್ಲ, ನೀರು ಬರ್ತಾ ಇಲ್ಲ.
ಯಾವ ರೀತಿ ಪೈಪ್ ಲೈನ್ ಐತೆ ಇಲ್ಲಿ?
ಡ್ರಿಪ್ ಪೈಪಲ್ಲಿ ನೀರು ಹಾಕೊಂಡಿದ್ದೀರಿ.
ನೀವೇ ಹಾಕೊಂಡಿದ್ರ ಅಥವಾ ಇವರು ಏನು ಪಂಚಾಯತಿಯಿಂದ ಹಾಕಿದ್ರ?
ಇಲ್ಲ, ನಾವೇ ಹಾಕೊಂಡಿರೋದು.
ಇದ್ರ ಬಗ್ಗೆ ಪಂಚಾಯತಿ ಗಮನಕ್ಕೆ ತಂದಿದ್ರಾ?
ಯಾರು ಬಂದಿಲ್ಲ.
ಬರಲಿ. ಪಂಚಾಯತಿನಲ್ಲಿ ಯಾವತ್ತಾದ್ರೂ ನೀವು ಹೋಗಿ ಇದ್ರ ಬಗ್ಗೆ ಅವೇರ್ನೆಸ್ ಕೇಳಿದ್ರ? ಅಂದ್ರೆ ನಮ್ಗೆ ಪೈಪ್ ಲೈನ್ ಈ ತರ ಇದೆ, ಈ ಪೈಪು ನಮ್ಗೆ ರೊಚ್ಚ ನೀರಲ್ಲೆಲ್ಲ ಹೋಗಿ ಈ ತರ ಮನೆಗಳಿಗೆ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಯಾವತ್ತಾದ್ರೂ ಕೇಳಿದ್ರ?
ಕೇಳಿದಿರಿ.
ಏನ್ ಹೇಳಿದ್ರ?
ನಾಲ್ಕು ತಿಂಗಳ ಹಿಂದೆ ಕಂದಾಯ ಕಟ್ಟಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ನಿಲ್ಸ್ಬಿಟ್ಟಿದ್ರು.
ಸರಿ.
ನೀರೆಲ್ಲ ನಿಲ್ಸ್ಬಿಟ್ಟು ಮತ್ತೆ ಹೋಗಿ ಕಂದಾಯ ಎಲ್ಲ ಕಟ್ಸ್ಕೊಂಡ್ಬಂದು, ಕಂದಾಯ ಎಲ್ಲ ಮನೆ ಮನೆ ಹೋಗ್ಬಿಟ್ಟು ನಾವು ಕಂದಾಯ ಕಟ್ಕೊಂಬಂದ್ರಿ.
ಹಾ.
ಆಮೇಲೆ ನೀರ್ ಬಿಟ್ಟಿದ್ದಾರೆ.
ಈಗ ಮನೆಗೆ ಕರೆಕ್ಟ್ ಆಗಿ ನಿಮ್ ಮನೆಗೆ ಕರೆಕ್ಟ್ ನೀರ್ ಬರ್ತಾ ಇದೆ?
ಮನೆಗೆ ನೀರ್ ಬರಲ್ಲ, ಇಲ್ಲಿಗ್ ಬರುತ್ತೆ. ಇಲ್ಲಿಂದ ತಗೊಂಡ್ ಹೋಗ್ಬೇಕು. ನೋಡಿ ಹೆಂಗ್ ಹೋಗೋದು.
ಈ ತರ ಪೈಪ್ ಲೈನ್ ಬಾಯ್ಲಿ ದೃಶ್ಯಾವಳಿಗಳಲ್ಲಿ ತೋರಿಸ್ರಿ ನೋಡಿ.
ಈ ತರ pipeline
ಪೈಪ್ ಲೈನ್ ಇಲ್ಲಿದೆ.
ಮರಿ ಹೆಂಗ್ ಎತ್ಕೊಂಡು
ಬಾಯ್ಲಿ, ಹಿಂಗ್ ಬಾ, ಹಿಂಗ್ ಬಾ, ಈ ಕಡೆ ಬಾ. ನೋಡಿ, ಪೈಪ್ ಲೈನ್ ಹಿಂಗ್ ಹೋಗೈತೆ ನೋಡಿ, ಇವ್ರ ಮನೆಗಳಿಗೆ ಹೋಗೈತೆ ನೋಡಿ ಪೈಪ್ ಲೈನ್.
ಕಂದಾಯ ಕಟ್ಟೋವರೆಗೂ ನೀರ್ ಬಿಡಲ್ಲ ಅಂತ ಹೇಳ್ತಾರೆ.
ನೋಡಿ, ಇದು ನಮ್ಮ ಪರಿಸ್ಥಿತಿ. ಈ ಪೈಪ್ ಲೈನ್ ಮನೆಗೆ ಹಾಕೊಂಡೋಗಿದ್ದಾರೆ ನೋಡಿ. ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಕೂಡ ನಾವು ಈ ತರ ಬದುಕ್ತಾ ಇದೀವಿ. ಈ ಭಾಗದ ಜನತೆ ನೋಡಿ, ಈ ರಚ ನೀರಲ್ಲಿ ಎಳ್ಕೊಂಡೋಗಿ ಅವ್ರ ಅವ್ರ ಮನೆಗೆ ಹೋಗಿರೋದು. ಯಾವ ರೀತಿ ಸೊಳ್ಳೆಗಳ ಕಾಟ ನೋಡಿ. ಇದೇನಾದ್ರೂ ಪೈಪ್ ಇಲ್ಲಿ ಏನಾದ್ರು ಡ್ಯಾಮೇಜ್ ಆದ್ರೆ ಮಕ್ಕಳಿಗೆ ಕಾಯಿಲೆ ಬರ್ದೇ ಇರ್ತದ ಹೇಳಿ? ನೋಡಿ, ಈ ಭಾಗದ ಮನೆಗಳು ನೋಡಿ ಎಷ್ಟಿದೆಯೋ. ಒಂದು ಮನೆಗೂನು ಸರಿಯಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಅವ್ರವ್ರ ಡ್ರಿಪ್ ಪೈಪ್ಗಳು ಹಾಕಿ ಎಳ್ಕೊಂಡು ಹೋಗುವಂತ ಪರಿಸ್ಥಿತಿ ಇವತ್ತು. ನಿಜವಾಗ್ಲೂ ಇದು ಅಮಾನ್ಯ. ಅಂದ್ರೆ ಮುಂದಿನ ದಿನಗಳಲ್ಲಿ ಇದೇ ತರ ಬಿಂದಿಗೆಗಳು ಎತ್ಕೊಂಡ್ಬಂದು ಪಂಚಾಯತಿ ಮುತ್ತಿಗೆ ಹಾಕೋದಂತೂ ಗ್ಯಾರಂಟಿ. ಬಿಂದಿಗೆಗಳೆಲ್ಲ ಮೇಲೆ ಕೆತ್ರಿ. ಧಿಕ್ಕಾರ, ಧಿಕ್ಕಾರ ಮೆಂಬರ್ಗಳಿಗೆ, ಧಿಕ್ಕಾರ ಮೆಂಬರ್ಗಳಿಗೆ, ಧಿಕ್ಕಾರ, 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 ಧಿಕ್ಕಾರ.
ದೊಡ್ಡ ಹಸಾಳ ಗ್ರಾಮ ಪಂಚಾಯತಿನಲ್ಲಿ ಈ ತರ ಅಮಾನ್ಯವಾಗಿ ರೊಚ್ಚು ನೀರು ಕುಡಿಸ್ತಕ್ಕಂತ ಒಂದು ವ್ಯವಸ್ಥೆ ಇದೆ. ಇಡೀ ರಾಜ್ಯಕ್ಕೆ ಈ ಒಂದು ವಿಡಿಯೋ ತಲುಪಬೇಕು. ದಯವಿಟ್ಟು ಎಲ್ಲರಲ್ಲೂ ಮನವಿ ಮಾಡ್ತೀವಿ. ನೋಡಿ, ಈ ಭಾಗದ ಜನತೆಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ನಾವು ಈ ತರ ವ್ಯವಸ್ಥೆನಲ್ಲಿ ಬದುಕ್ತಾ ಇದೀವಿ. ಏನು ನರೇಂದ್ರ ಮೋದಿ ಅವರು ಕನ್ಸ್ಕೊಂಡಿದ್ರು ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕಕ್ಕೆ ಇದು ಜಲ್ ಜೀವನ್ ಮಿಷನ್ ಕಂಪ್ಲೀಟ್ ಆಗ್ಬೇಕು, ನಮಗೆ ಜಲಜೀವನ್ ಮಿಷನ್ ಕಂಪ್ಲೀಟ್ ಮಾಡ್ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳು ಮನೆ ಮನೆ ಗಂಗೆ ಅಲ್ಲ, ಮನೆ ಮನೆ ರೊಚ್ಚು ನೀರ್ ಗಂಗೆ ಕೊಟ್ಟಿದ್ದಾರೆ ನಮ್ಗೆ. ದಯವಿಟ್ಟು ಇದ್ರ ಬಗ್ಗೆ ಎಚ್ಚೆತ್
ಐದ್ ವರ್ಷ ಆಗ್ತಾ ಇದೆ. ಅಶ್ ಐದ್ ವರ್ಷದಿಂದ ಕುಡಿಯೋ ನೀರ್ಗಾಗ್ಲಿ, ಏನಕ್ಕೆ ಬಳಸ್ಕೊಳ್ಳೋ ನೀರ್ಗಾಗ್ಲಿ ಇದೇ ರೀತಿ ಪರಿಸ್ಥಿತಿ ಸ ಆಗ್ತಿದೆ. ಈ ಸಮಸ್ಯೆ ಏನಂದ್ರೆ ಇಷ್ಟು ಸಣ್ಣಗ್ ನೀರ್ ಬರ್ತಿದೆ, ಅದು ಇಷ್ಟು ಸಣ್ಣಗ್ ನೀರ್ನಲ್ಲಿ ಇಷ್ಟು ಡ್ರಿಪ್ ಪೈಪ್, ಇಷ್ಟು ಚಿಕ್ಕಗಿರೋ ಡ್ರಿಪ್ ಪೈಪ್ ಹಾಕೊಂಡು ಮನೆಗ್ ಹಾಕೊಂತ ಇದೀವಿ. ಆದ್ರೆ ಅದು ಯಾವಾಗ ತುಂಬುತ್ತೆ, ಡ್ರಮ್ ಯಾವಾಗ ತುಂಬುತ್ತೆ, ನಮ್ ಕೆಲ್ಸಗಳು ಯಾವಾಗ ಮಾಡ್ಕೊಂತೀವಿ, ಯಾವಾಗ ನಾವ್ ಕೆಲ್ಸಗಳಿಗೆ ಹೋಗ್ಬೇಕು, ನಮ್ ಕಾರ್ಯಕ್ರಮಗಳು ಯಾವಾಗ ಮಾಡ್ಕೋಬೇಕಂತ ಗೊತ್ತಾಗ್ತಿಲ್ಲ. ಯಾರು ಇದ್ರ ಬಗ್ಗೆ ಎಚ್ಚೆತ್ಕೊಳ್ಳೋರು ಯಾರು ಇಲ್ಲ. ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಈ ರಚ ನೀರುಗಳಲ್ಲಿ, ಈ ಗಲೀಜ್ ನೀರುಗಳಲ್ಲಿ ಪೈಪ್ಗಳು ಹೋಗ್ತಾ ಇದಾವೆ. ಈ ಕಡೆ ಮನೆ ಮನೆ ಗಂಗೆ ಅಂತ ಮಾಡಿದ್ದಾರೆ. ಅದು ಊರ್ ಊರುಗಳ ದೊಡ್ಡ ದೊಡ್ಡ ಮನೆಗಳಿರೋರು, ದೊಡ್ಡ ಮನೆಗಳು, ದೊಡ್ಡ ಊರಿರೋರ್ಗೆನ ಈ ಮನೆ ಮನೆ ಗಂಗೆ, ನಮ್ಮಂತ ಜನಗಳಿಗಿಲ್ವಾ? ಇಲ್ಲಿ ಯಾರು ಮನೆಗಳಿದಾವಂತ ಗಮನಿಸ್ತಾ ಇಲ್ವಾ ಏನಂತ ಗೊತ್ತಿಲ್ಲ. ಗಮನಿಸೋದ್ ಏನಂದ್ರೆ ಓಟ್ ಹಾಕಕ್ ಮಾತ್ರ ನಮ್ ಮನೆಗಳು ಜ್ಞಾಪಕಕ್ಕೆ ಬರ್ತವೆ. ಈ ಬೇರೆ ಟೈಮಲ್ಲಿ ಮನೆ ಮನೆ ಗಂಗೆ ನಮ್ಗ ನಾವು ಅದಕ್ಕೆ ಅವ- ಅವಶ್ಯಕತೆ ಮಾಡ್ಕೊಡ್ತಾ ಇಲ್ಲ ಯಾರೂನು. ಇಲ್ಲಿ ಓಟ್ ಹಾಕಕ್ ಮಾತ್ರ ಎಲ್ರು ಬಂದ್ ಕೇಳ್ತಾರೆ, ಇಲ್ಲಿ ಮನೆಗಳಿದಾವೆ, ಇಲ್ಲಿ ಜನಗಳಿದಾರೆ ಅಂತ ಗುರ್ತಿಸ್ತಾರೆ. ನೀರಿಗೆ ಬಂದ್ರೆ, ಸೌಲಭ್ಯಗಳಿಗೆ ಬಂದ್ರೆ ಯಾರು ಗುರ್ತಿಸ್ತಾ ಇಲ್ಲ ಇಲ್ಲಿ. ನೋಡಿ, ಇದ್ರ ಬಗ್ಗೆ ಎಚ್ಚೆತ್ಕೊಳ್ಳಿ. ನಮ್ಗೂ ನಾವು ಮನುಷ್ಯರೇ ಅಂತ ಗುರ್ಸಿ ಗುರ್ಸಿ ಇದ್ ಮಾಡ್ಕೊಂಡು ಸ್ವಲ್ಪ ಅವಶ್ಯ ಇದನ್ನ.
ನಲ್ಲಿ ಎತ್ಕೊಂಡೋಗಿ ಆ ರೊಚ್ಚು ನೀರಲ್ಲಿ ಮುಳುಗಿ ಎಲ್ಲಾರು ನಮ್ಮ ಪರಿಸ್ಥಿತಿ ಕೇಳೋರು ಯಾರು ಇಲ್ಲ. ದಯವಿಟ್ಟು ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ ಅಧಿಕಾರಿಗಳಿಗೆ ತಲುಪಬೇಕಾಗಿ ಕೋಲಾರದ ಡಿ ಸಿ ಸಾಹೇಬ್ರಿಗೆ ನಾನು ಹೇಳೋದು, ಮನವಿ ಮಾಡೋದು, ನಾವು ಇರೋದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ವರ್ಷದ ಈ ಒಂದು ಇದ್ರಲ್ಲಿ ಪೀಳಿಗೆನಲ್ಲೂ ಕೂಡ ನಾವು ಈ ತರ ಒಂದು ನೀರನ್ನ ಕುಡಿದು ಬದುಕ್ತಾ ಇದ್ದೀವಿ ಅಂದ್ರೆ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದು ನಮ್ಮ ಮನವಿ. ಕೋಲಾರ ಡಿ ಸಿ ವರೆಗೂ ತಲುಪೋವರೆಗೂ ಇದನ್ನ ಕಳಿಸ್ಬೇಕು ದಯವಿಟ್ಟು.